ಒಂಬತ್ತನೆಯದು ತೂಮಣಿ. ಮೆತ್ತನೆ ತಲ್ಪದಿ ಪವಡಿಸಿದವಳೆ, ಮುತ್ತನು ಹುದುಗಿಹ ಬಾಗಿಲು ತೆಗೆಯೆ, ಅತ್ತೆಯ ಮಗಳೇ ದೇವರ ನೆನೆಯುವ ಹೊತ್ತು ಮೀರಿತು ವ್ರತ ನಡೆಸಲಿಕೆ. ಧೂಪದ ಕಾವಳ ತುಂಬಿ ನಿಂತಿದೆ, ಈ ಪರಿ ನೀನು ಮೈ ಮರೆಬೇಡ, ಆ ಪರಮಾತ್ಮನ ನೆನೆಯಲು ಬೇಗ ಕೋಪಿಸಿಕೊಳ್ಳದೆ ಎದ್ದೇಳು. ಮತ್ತೆ ಗೋದಾ ತನ್ನ ಗೆಳತಿಗೆ ಹೇಳ್ತಾನೆ ಇದ್ದಾಳೆ, ತುಂಬ ಮೆತ್ತನೆಯ ತಲುಪದೆ ಅಂದರೆ ಹಾಸಿಗೆಯಲ್ಲಿ ಮಲಗಿರೋಂಥವಳೆ, ಮುತ್ತನ್ನೆಲ್ಲ ಹುದುಗಿರೋಂಥ ಬಾಗಿಲಿನಲ್ಲಿ ಮುಚ್ಕೊಂಡಿದ್ದೀಯ ನೀನು, ಆ ಬಾಗಿಲನ್ನು ತೆಗಿ, ದೇವ್ರನ್ನ ನೆನೆಯೋದಕ್ಕೆ ತುಂಬ ಸಮಯ ಆಗೋಯಿತು. ಧೂಪದ ಕಾವಳ ಅಂದರೆ ನಾವು ಧೂಪ ಹಾಕಿರೋ ಹೊಗೆ ಮತ್ತು ಮಂಜು ಸೇರಿದ್ರೆ ಅದನ್ನು ಕಾವಳ ಅಂತ ಹೇಳ್ತಾರೆ. ಇವಾಗ ನಾವು ಫಾಗ್ ಅಂತ ಹೇಳ್ತೀವಲ್ವ, ಅದು ಸೂರ್ಯ ಹುಟ್ಟೋವಾಗ ಮಾತ್ರ ಆ ಥರ ಆಗೋದು ಹೆಚ್ಚಾಗಿ. ಆದ್ದರಿಂದ ಈಗ ಸೂರ್ಯ ಹುಟ್ಟುತ್ತಾ ಇದ್ದಾನೆ, ಇನ್ನು ಬೇಗ ಹೇಳು, ದೇವರನ್ನು ನೆನೆಯೋದಕ್ಕೆ ಸಮಯ ಆಯಿತು ಅಂತ ಮತ್ತೆ ಮತ್ತೆ ಹೇಳ್ತಾ ಇದ್ದಾಳೆ.